ಕಂಟೆಂಟ್ ಕನ್ನಡಿಗನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೆಳಗ್ಗೆ 5 ಗಂಟೆಗೆದ್ದು ವರ್ಕೌಟ್ ಮಾಡಿ, ಜೊತೆಗೆ ಧ್ಯಾನ ಮಾಡಿ ಕಾಲೇಜ್ ಕಡೆ ಹೋಗೋದಕ್ಕೆ ತಯಾರಾಗ್ತಾ ಇದ್ವಿ. 5 ಗಂಟೆಗೆ ಹೇಳೋ ಮುದೇವಿ ಅಂದರೆ 6 ಗಂಟೆಗೆ ಎದ್ದು ಕೂತವನೆ.
ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಮೊದಲನೇ ದಿನ ಕಾಲೇಜಿಗೆ ಎಂಟ್ರಿ ಕೊಡೋದಕ್ಕೆ ನಾವು ಬಾಯ್ಸ್ ಎಲ್ಲ ಸೇರಿ ಜಿಂಗ್ಚಾಕ್ ಅಂತ ರೆಡಿ ಆದ್ವಿ. ಇದು ಇವತ್ತಿನ ಹಾಸ್ಟೆಲ್ ಸ್ಪೆಷಲ್ ಟೊಮೆಟೊ ಬಾತ್. ಒಂದು ರೇಂಜಿಗೆ ಬ್ಯಾಟಿಂಗ್ ಮಾಡ್ಕೊಂಡು ನಾವು ಕಾಲೇಜ್ ಕಡೆ ಹೊರಟ್ವಿ. ನಮ್ಮ ಪಯಣ ಕಾಲೇಜ್ ಕಡೆ. ಆಹಾ, ಜನಸಾಗರ. ಕಾಲೇಜಿಗೆ ಕರೆಕ್ಟಾಗಿ ಬರಬಾರ್ದು, ಬಂದರೆ ಕ್ಲಾಸಲ್ಲಿ ಕೂರಬಾರ್ದು.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಮೇಡಮು ಚೆನ್ನಾಗೇ ಕ್ಲಾಸ್ ತಗೊಂಡ್ರು, ನಮಗೂ ಚೆನ್ನಾಗಿ ನಿದ್ದೆನೂ ಬಂತು. ನಮಗೂ ಕೇಳಿ ಕೇಳಿ ಸುಸ್ತಾಗಿ ಅಂತೂ ಇಂತೂ ಕ್ಲಾಸ್ ಮುಗ್ದೇ ಹೋಯ್ತು. ಮಧ್ಯಾಹ್ನ ಕ್ಲಾಸ್ ಇಲ್ಲ ಅಂತನೂ ಗೊತ್ತಾಯ್ತು. ಬೈಕ್ ವಾಶ್ ಮಾಡಿಸ್ಕೊಂಡು ನಮ್ಮ ನಡೆ ಹಾಸ್ಟೆಲ್ ಕಡೆ. ಇದು ಇವತ್ತಿನ ಹಾಸ್ಟೆಲ್ ಊಟ.
ಓಹೋ, ಜನಸಾಗರ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಕಟ್ ಮಾಡು.